ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆ, Bhankur ಜಿಲ್ಲಾ ಪಂಚಾಯಿತಿ ಕ್ಷೇತ್ರ, ಕಲಬುರಗಿ ಜಿಲ್ಲೆ Shahabad ತಾಲೂಕು Bhankur ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಹಾಗೂ ಇವರು ಈ ಹಿಂದೆ ಮುಂಬೈ ಕೊಲಾಬಾ ಎರಡುನೂರ ಇಪ್ಪತ್ತಾರು ಬ್ಲಾಕಿನ ಅಧ್ಯಕ್ಷರಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ರಾಜು ಪವಾರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ ಸರ್.
ಸರ್. ಈಗ ತಾವು ಮೂಲತಃ ಒಂದು ವ್ಯಾಪಾರಿ, ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸಕ್ರಿಯ ಒಂದು ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ರಿ. ಮಹಾರಾಷ್ಟ್ರದಲ್ಲಿ ಕೂಡ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಸೇವೆಗಳನ್ನು ಸಲ್ಲಿಸಿದಿರಿ.
ಹೌದು
ತದನಂತರದಲ್ಲಿ ತಾವು ಈ ಭಾಗದಲ್ಲಿ ತಮ್ಮ ಸೇವೆಯನ್ನು ಮುಂದುವರಿಸಿದಿರಿ.
ಹೌದು.
ಅದನ್ನೆಲ್ಲ ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಪರಿಚಯ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ, ನಾನು ರಾಜು ಪವಾರ್, ಶಿವಾನಗರ್ ತ್ರಿತಾಂಡ, ಗ್ರಾಮ Bhankur, ಈಗ ತಾಲೂಕು Shahabad, ಚಿತ್ತಾಪುರ್. ನಮಗೆ ಈಗ ಆಲ್ರೆಡಿ ಪ್ರೆಸೆಂಟ್ಲಿ ತಾಲೂಕು ಚಿತ್ತಾಪುರಿನಾಗ ಇದ್ದೀವಿ ನಾವು, ಜಿಲ್ಲಾ ಗುಲ್ಬರ್ಗ, ಈ ರಹಿವಾಸಿ ನಮ್ಮ ತ್ರಿದಾಂಡ ಶಿವನಗರ್.
ಈ ರಾಜಕೀಯ ರಂಗಕ್ಕೆ ಬರ್ಬೇಕಂತ ಯಾವಾಗ ಅನಿಸ್ತು ತಮಗೆ?
ಸರ್, ನಾವು ಬಾಂಬೆ ಒಂದು ಮೂವತ್ತೈದು ವರ್ಷದಿಂದ ಬಾಂಬೆನಾಗೆ ನಾವು ಇರೋದು, ವಿ ಟಿ ಕುಲಾಬಾ ಅಲ್ಲಿ. ಅಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ದುಡಿದೀನಿ ಮೂವತ್ತು ವರ್ಷದ ಹಿಂದಿನಿಂದ. ಈಗ ಈ ಕಡೆ ಊರ ನಮ್ಮ ಊರಿ ಕಡೆ ಬರಬೇಕು, ನಮ್ಮ ಕ್ಷೇತ್ರದಲ್ಲಿ ಏನರ ಲೋಕ ಜನಸಭೆಗೆ ಒಳ್ಳೆ ಮಾಡಬೇಕಂತ ನಮ್ಮ ಉದ್ದೇಶ ಇದೆ ಸರ್.
ಈಗ ತಾವು ರಾಜಕೀಯಕ್ಕೆ ಬರುವಂತ ಸಂದರ್ಭದಲ್ಲಿ ತಮಗೆ ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳಂತ ಹೇಳಿ ಯಾರಿದ್ರು?
ಈ ಕ್ಷೇತ್ರದಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಇದ್ದಾರೆ.
ಈ
ಶಿವಾನಂದ ಪಾಟೀಲ, ಪ್ರಿಯಾಂಕ ಖರ್ಗೆ ಸಾಹೇಬರು, ಖರ್ಗೆ ಸಾಹೇಬರು ಇವರು ಕ್ಷೇತ್ರ
ಅವರೇ ತಮ್ಮ ರಾಜಕೀಯ ಈಗ ಇಲ್ಲಿ ವಿಶೇಷವಾಗಿ ತಮಗೆ ಒಂದು ತಮ್ಮ ಸೇವೆಗಳು ನೋಡೋದಾದ್ರೆ, ತಾವು ಮುಂಬರುವ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಒಂದು ಆಕಾಂಕ್ಷಿಯಾಗಿದ್ದೀರಿ.
ರಾಜಕೀಯ ಗುರು.
ತಮ್ಮ ಈ ಕ್ಷೇತ್ರದಲ್ಲಿ ಕ್ಷೇತ್ರದ ಜನರ ಜೊತೆಗೆ ಚಿರಪರಿಚಿತರಿದ್ದೀರಾ ತಾವು?
ಹೌದು, ಎಲ್ಲ ಕಡೆ ನಮ್ಮ ಪರಿಚಯ ಇದ್ದಾರೆ, ಆಜುಬಾಜು ಊರಲ್ಲಿ ನಮ್ಮ ಪರಿಚಯ ಇದ್ದಾರೆ. ಏನೋ ನಮ್ಮ ಜೀವನದಲ್ಲಿ ಏನಾರ ಚಲೋ ಕೆಲಸ ಮಾಡ್ಬೇಕಂತ ಇಷ್ಟ ಇದೆ ಸರ್.
ಈಗ ಇಲ್ಲಿಯವರೆಗೆ ತಾವು ಈ ಭಾಗದಲ್ಲಿ, ಈ Bhankur ಮತ್ತೆ ಈ ತಾಂಡಗಳ ಭಾಗದಲ್ಲಿ ಯಾವ ರೀತಿ ಸೇವೆಯನ್ನು ಮಾಡಿದ್ರಿ ಇಲ್ಲಿವರೆಗೆ?
ಈಗ ನಮ್ಮ presently M L A Priyanka Kharge ಸಾಹೇಬರು ಅವ್ರ ಕಾರ್ಯದಲ್ಲಿ ಏನು ಹೇಳ್ದಂಗೆ ನಾವು ಕೆಲಸ ಮಾಡ್ತೀವಿ ಇಲ್ಲಿ ಲೋಕಲಲ್ಲಿ. ನಮ್ಮ ಸಾಹೇಬ್ರೆ ಉದ್ದೇಶ ಕೊಟ್ಟರೆ ಮುಂದಿನ ಏನು ಕಾರ್ಯ ಬಂದರೂ ನಾವು ಮಾಡ್ತೀವಿ. ಅದಕ್ಕಿಂತ ಮುಂದೆ ಅಡ್ವಾನ್ಸ್ ಗಿರಿ ನಾವು ಮಾಡ್ಲಾಕ ಹೋಗೋದಿಲ್ಲ ಸರ್. ಪ್ರಿಯಾಂಕಾ ಸಾಹೇಬಜಿ ಹೇಳಿದ್ದಾರೆ, ಶಿವಾನಂದ ಪಾಟೀಲ್ ಹೇಳಿದ್ದಾರೆ, ನಾವು ಆಲ್ರೆಡಿ ಅದು ಕೆಲಸ ಮಾಡೋಕ್ಕೆ ಪಾರ್ಟಿ ಕೆಲಸ ಮಾಡ್ತೀವಿ.
ಈಗ ಈ ಕೊರೋನಾ ಮಹಾಮಾರಿ ಇದ್ದಂಥ ಸಂದರ್ಭದಲ್ಲಿ ತಾವೊಂದು ಸೇವಕರಾಗಿ ಇಲ್ಲಾಗಿರ್ಬೋದು, ಮಹಾರಾಷ್ಟ್ರದಲ್ಲಾಗಿರ್ಬೋದು, ಯಾವ ರೀತಿ ಸೇವೆಯನ್ನು ಮಾಡಿದ್ರಿ?
ಹೌದು, ಅಲ್ಲಿ ಬಾಂಬೆಯಲ್ಲಿ ಆಲ್ರೆಡಿ ಕನೋರಾ ಮಹಾಮಾರಿಯಲ್ಲಿ ನಮ್ಮ ಕರ್ನಾಟಕ ಮಂದಿ ಅಲ್ಲಿಂದ ಗಾಡಿ ಎಲ್ಲ ಬಂದಾಯಿತು, ಮತ್ತು ಮನುಷ್ಯರು ಈ ಕಡೆ ಈ ಕಡೆ ಓಡಾಡಿ ಬಂದಾಯ್ತು ಪೂರಾ. ಅದಕ್ಕೆ ನಾವು ಸ್ವತಃ ಅಲ್ಲಿ ಸೀನಿಯರ್ ಕುಲಾವ ಚೌಕಿಯಲ್ಲಿ senior S C B D C ಬಿಯಲ್ಲಿ meeting ತಗೊಂಡು, ಸರ್ ನಮ್ಮ ಊರಿನ ಮಂದಿ ಭಾಳ ತ್ರಾಸಾಗ್ಲಕತ್ತದ, ಮತ್ತು ಇಲ್ಲಿ ಏನು ಅವರಿಗೆ ಏನು ಅವರಣೆ ಏನೂ ಇಲ್ಲ, ನನ್ನ ಕೆಲಸ ಮಾಡಪ್ಲೇ ಏನೂ ಇಲ್ಲ, ಅದು ಎಲ್ಲ ಬಂದದ, ಅವ್ರಿಗೆ ಅವರು ಊರಿಗೆ ಹೋಗಲಿ ಸರ್ ಅಂತ ಕೇಸಿ ನಾವು ಎಲ್ಲರಿಗೂ ಮೀಟಿಂಗ್ ತಗೊಂಡು ಮತ್ತು ಆ ಹೊತ್ತಿಗೆ ಮೆಡಿಕಲ್ ಕ್ಯಾಂಪ್ ಹಾಕಿವು. ಪೂರಾ ಮೆಡಿಕಲ್ ಕ್ಯಾಂಪ್ ಹಾಕ್ತಾರೆ, ಪೂರಾ ಮೆಡಿಕಲ್ ಕ್ಯಾಂಪ್ ಒಂದು ಎರಡು ಕಿಲೋಮೀಟರ್ ತನಕ ಲೈನ್ ಹತ್ತಿದೆವು. ಅದು ಪೂರಾ ಹೆಸರು ಬರ್ದು ಕೇಸಿ ಟೆಸ್ಟ್ ಮಾಡ್ಕೇಸಿ ಕರ್ನಾಟಕ ಕಳ್ಸಪ್ಪಲ್ಲಿ ಪೂರಾ ರೆಡಿ ಮಾಡ್ಕೇಸಿ ಮೊದ್ಲಿನ ಪೂರಾ ಲಿಸ್ಟ್ ನಾಲ್ಕು ಮಂದಿ ಆಲ್ರೆಡಿ ಪೊಲೀಸ್ ಚೌಕಿಯಲ್ಲಿ ನಾವು ಕಂಪ್ಯೂಟರೆಲ್ಲ ಫಿಟ್ ಮಾಡಲ್ಲ ಅಲ್ಲಿ ಕುಂತಿದ್ದೆವು ಎಂಟು ದಿವಸ. ಮತ್ತು ರೆಡಿ ಮಾಡ್ಕೇಸಿ ಮೊದ್ಲು ಹದಿನೆಂಟು ನೂರು ಮಂದಿ ಮೊದ್ಲಿನ ಟ್ರೈನಲ್ಲಿ ಗಡಿ ಕರ್ನಾಟಕ ಬಂದಾರ. ಅದರಿಂದ ಮುಂದಿನ ಇನ್ನ ಹದಿನೈದು ದಿವಸ ಹಿಂದ್ಗಡೆ ಒಂದು ಟ್ರೈನ್ ಬಂತು, ಅವಾಗ ಮೂ ಬಾವಿಸೆ ಮಂದಿ ಎರಡು ಸಾವಿರ ಎರಡು ನೂರು ಮಂದಿ ಅವಾಗ ಕಳಿಸಿದೆವು. ಎಲ್ಲ ಪೊಲೀಸರು ನನಗೆ ಭಾಳ ಹೆಲ್ಪ್ ಮಾಡ್ಯಾರ ಇಲ್ಲಿ ಮಹಾರಾಷ್ಟ್ರಲ್ಲಿ. ಈ ಮಂದಿ ಇಲ್ಲಿ ಇಲ್ಲಿ ಅಲ್ಲಿಂದ ತನ ಈ ನಮ್ಮ ತಾಂಡ ನಮ್ಮ ಕರೋನಾಲ್ಲಿ ಪೂರಾ ನಮ್ಮ ತಾಂಡ ಮಂದಿ ಚಿತ್ತಾಪುರ.
Shahabad ಆ ಶಾಲೆಗೆ ಕಳಿಸ್ತಿದ್ದರು. ಅಂದ್ರೆ ನಾವು ತಹಸೀಲ್ದಾರ್ ವರ್ಮಾ ಸರ್ಗೆ ಮಾತಾಡಿದ್ರು. ಮತ್ತು ಸರ್ ನಮ್ಮ ತಾಂಡ ಮಂದಿ ಆ ಕಡೆ ಆ ಕಡೆ ಹೋಗ್ಲಾಕತ್ತಾರ ಸರ್, ನಮ್ಮ ಮಂದಿ ಭಾಳ ತ್ರಾಸದ ನಮ್ಮ. ಮತ್ತು ಇಲ್ಲೇ ಶಾಲೆಯಲ್ಲಿ ಎರಡು ಟ್ರ್ಯಾಕ್ಟರ್ ನೀರು ನಾ ಇಲ್ಲಿ ಕಳಿಸ್ಕೇಸಿ ಅವ್ರಿಗೆ ವ್ಯವಸ್ಥೆ ಮಾಡ್ಕೇಸಿ ನಮ್ಮ ತಮ್ಮನ ಲಖನನ ಅವನಿಗೆ ಎಷ್ಟು ರೊಕ್ಕ ಹೆಲ್ಪ್ ಮಾಡ್ಕೇಸಿ ಊರಾಗ ಯಾರ್ಯಾರು ಬಡವರಾರ ಅವರಿಗೆ ಅನ್ನ ನೀವು ಕೊಡ್ರಿ, ಏನ್ರಿ ನಾವು ಹೆಲ್ಪ್ ಮಾಡಮಂತಿಸಿ ನಾವು ನನ್ನ ಮನಸ್ಸಿನಿಂದ ಮಾಡೀನಿ ಸರ್.
ಸ್ವಂತ ಖರ್ಚಿನಿಂದ ಮಾಡಿದ್ರು.
ಸ್ವಂತ ಖರ್ಚಿನಿಂದ, ಯಾವ ರಾಜಕೀಯ ಇಲ್ಲ, ಯಾರಿಲ್ಲ, ಒಂದು ರೂಪಾಯಿ ಇಲ್ಲ.
ಹ್ಮ್
ನನಗೊಂದು ನನಗೆ ಇಷ್ಟ ಇದೆ ಬಡವರ ಮಂದಿ ಸಾಲಿ ಏನ್ರೇನು ಮಾಡಮ್ಮ.
ಹ್ಮ್ ಹ್ಮ್
ಈ ಊರ ಎಲ್ಲ ಮೂರು ಮೂರು ಮುತ್ತೆವ್ರಿಗೆ ಗಳಿಸಿದ ಊರದ ಇದು. ಭೋಜನಾಯಕ ನಮ್ಮ ಪವಾರ್ ಫ್ಯಾಮ್ಲಿದವರು, ನಮ್ಮ ಖೇಮುದಾದ, ರಾಮಚಂದಾದ, ಜಮ್ಲಾದಾದ ಇವರು, ಮತ್ತು ಪಾಪ ಕಾರ್ಬಾರಿ, ಸೋಮು ಕಾರ್ಬಾರಿ ಅಂತ ಈ ಮೂರು ಮಂದಿನೇ ಈ ತಾಂಡಪುರ ಇದು ವ್ಯವಸ್ಥೆ ಮಾಡಿದ್ದರು ಮಾಡಿದರು.
ಹ್ಮ್ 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 ಈ ತಾಂಡವನ್ನು ಸ್ಥಾಪನೆ ಮಾಡಿದರು. ಹ್ಮ್ ಹ್ಮ್
ಅದ್ರ ಸಲ ನಾವು ನಮ್ಮ ಲೈಫಲ್ಲಿ ಏನು ಮಾಡಮ್ಮ ಅಂತ ನಾವು ಮಾಡ್ತೀವಿ.
ಸಮಾಜಕ್ಕೆ ಏನಾದರೂ
ಸಮಾಜಕ್ಕೆ ಯಾವ ಗುಡಿಯಲ್ಲಿ ಇರಲಿ, ಏನು ಸಮಾಜ ಕಾರ್ಯಕ್ರಮ ಇರಲಿ, ಸಾರ್ವಜನಿಕ ಕಾರ್ಯಕ್ರಮ ಇರಲಿ, ನಾನು ಹೆಲ್ಪ್ ಸ್ವತಃ ಮಾಡ್ತೀನಿ.
ಸ್ವಂತ ಖರ್ಚಿನಿಂದ ಸಹಾಯವನ್ನು ಮಾಡ್ತಾರೆ.
ಸ್ವಂತ ಖರ್ಚಲ್ಲಿ ಹೆಲ್ಪ್ ಮಾಡ್ತೀವಿ.
ಈಗ ಆ ಬಾಂಬೆಯಿಂದ ನಾಲ್ಕು ಸಾವಿರ ಜನರಿಗೆ ಏನು ಈ ಕಡೆ ತರುವಂಥದ್ದಿತ್ತಲ್ಲ, ಅದರಲ್ಲಿ ತಮ್ಮ ಸ್ವಂತ ಖರ್ಚು ಮಾಡಿದ್ರೆ ಅದರಲ್ಲಿ ಜನರಿಗೆ ಊಟ ಕೊಡೋದು.
ಅದರಲ್ಲಿ ಸರ್ ಅಲ್ಲಿ ಅಲ್ಲಿನೂ ಆಲ್ರೆಡಿ ಒಂದು ಟ್ರಕ್
ಹ್ಮ್
ಅಕ್ಕಿ, ಬ್ಯಾಳಿ, ತೇಲ್, ಮಿರ್ಚ್ ಮಸಾಲೆ ಎಲ್ಲ ಆಲ್ರೆಡಿ ಒಂದು ಟ್ರಕ್ಕಲ್ಲಿ ಲೋಕಲಲ್ಲಿ ನಾನು ವಿತರಣೆ ಮಾಡೀನಿ ಸರ್, ಲೋಕಲಲ್ಲಿ.
ಹ್ಮ್ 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 ಲೋಕಲಲ್ಲಿ ಮಾಡಿದ್ರು. ಓಹೋ. ಈಗ ಈ Bhankur ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿಯಾಗಿದ್ದೀರಿ ತಾವು.
ಹೌದು
ಈ ಹಿಂದೆ ಸಂಘಟನೆ ಮಾಡಿರೋದು ಬಾಂಬೆಯಲ್ಲಿ ಸಂಘಟನೆ ಮಾಡಿದಿರಿ.
ಹೌದು.
ಅದರ ನಂತರ ಬಾಂಬೆಯಿಂದ ಇಲ್ಲಿ ಬಂದ ನಂತರ ಇಲ್ಲಿಯ ಪಕ್ಷದ ಕಾರ್ಯಕರ್ತರ ಒಳ ಒಳಗೊಂಡು ಇಲ್ಲಿ ಪಕ್ಷಕ್ಕಾಗಿ ಯಾವ ರೀತಿ ದುಡ್ದಿದ್ದೀರಿ ತಾವು ಇಲ್ಲಿ?
ಹ್ಞೂ ಈಗ ಈ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದಲ್ಲಿ ನಮ್ಮ ಪ್ರಿಯಾಂಕ ಸಾಹೇಬ್ ಯಾವಾಗಲೂ ಬರ್ತಾರೆ.
ಹ್ಮ್
ಈ ಲೋಕಲ್ ಯಾವಾಗ ಮೆಂಬರ್ ಆರ, ಇಲ್ಲಿ ಜ ಅಧ್ಯಕ್ಷರಾರ, ಅವರು ಏನು ಕಾರ್ಯಕ್ರಮ ಇದ್ದರೆ ಒಂದು ಫೋನ್ ಮಾಡ್ತಾರೆ, ನಾವು ಅಟೆಂಡ್ ಆಗ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಕಾರ್ಯಕ್ರಮ ಹೋಗ್ತೀವಿ. ಈಗ ಎಲೆಕ್ಷನಲ್ಲಿ ಕ್ಯಾಂಪಲ್ಲಿ ಪೂರ ಅಲ್ಲಿ ಪೂರಾ ಈಗಾಪುರ ತಾಂಡ, ನಾಲ್ವಾರ್ ಇವು ಮತ್ತು ಈ ಕಡೆ ಚಿಂಚೋಳಿ ಕಡೆ ಈ ಕಡೆ ಪೂರಾ ಕ್ಯಾಂಪಿಂಗ್ ಮಾಡೀವಿ ಚುನಾವಣೆ ಕ್ಯಾಂಪಿಂಗ್.
ಹ್ಮ್ ಹ್ಮ್ ಹಾ ಹಾ ಈ ಚುನಾವಣೆಯಲ್ಲಿ ಕ್ಯಾಂಪೇನ್ ಮಾಡಿದ್ದೀರಿ. ಓಕೆ. ಈ ಬಂದು Bhankur ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿಗಳು ಬರುತ್ತೆ, ಅದರ ಬಗ್ಗೆ ತಮ್ಗೆ ಏನಾದರೂ ಐಡಿಯಾ ಇದೆಯಾ?
ಸರ್, ಈಗ ಮೊದಲು ನಮ್ಮ ಚಿತ್ತಾಪುರ ತಾಲೂಕು ಇದ್ದಿದ್ದು, ಈಗ ಹೊಸ ತಾಲೂಕು ಆಲ್ರೆಡಿ Shahabad ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಷ್ಟು ಹಳ್ಳಿ ಆಗದಿದೆ ಮುಂದೆ ಪೂರಾ ನೋಡ್ಕೇಸಿ ಮಾಡೋದಿದೆ ಸರ್, ವಿತರಣೆ ಇನ್ನೂ ಆಗದು.
ಹ್ಮ್ ಹ್ಮ್
ಅದರ ಸಲುವಾಗಿ ಮುಂದಿನ ಕಾರ್ಯಕ್ರಮ ನಮ್ಮ ಪ್ರಿಯಾಂಕಾ ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು ಅವ್ರು ಹೇಳಿದಂಗೆ ನಾವು ಮುಂದಿನ ಮಾಡಬೇಕು.
ಈಗ ಮಾನ್ಯ ತಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಈ ರಾಜ್ಯ ಕಂಡಂತ ಅತ್ಯಂತ ಸರಳ ಸಜ್ಜನ ರಾಜಕಾರಣಿ ಹಾಗೂ ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರು ಈ ಕ್ಷೇತ್ರಕ್ಕೆ ತಮ್ಮ ತಾಂಡಗಳಿಗೆ ಏನು ಒಂದು ಅಭಿವೃದ್ಧಿ ಕೊಡುಗೆಗಳನ್ನು ಕೊಟ್ಟಿದ್ದಾರೆ?
ಸರ್, ಪ್ರಿಯಾಂಕಾ ಖಾಯಬ್ ಅವರು ಪೂರಾ ಅದು ನೀರಿನ ಟಾಕಿ ಎರಡು ಟಾಕಿ ಮಾಡ್ಯಾರ ಆಲ್ರೆಡಿ.
ಹ್ಮ್ ಹ್ಮ್
ಈಗ ರೀಸೆಂಟ್ಲಿ ಇವು ರೋಡ್ ಮಾಡ್ಯಾರ ಆಲ್ರೆಡಿ.
ಹ್ಮ್ ಹ್ಮ್
ನಮ್ಮ ಊರಿನ ಪೂರ ಮನೆ ಮನೆಗೆ ನೀರು ಪ್ರಿಯಾಂಕ ಸಾಹೇಬರು ಮಾಡ್ಯಾರ.
ಹಾಂ ಹಾಂ ಹಾಂ
ಅವರು ಎಷ್ಟು ಕೆಲಸ ಮಾಡ್ತಾರೆ ಇಲ್ಲಿ ಪೂರ ತಾಂಡ ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ.
ಪ್ರತಿಯೊಂದು ಕೆಲಸ ಕಾರ್ಯಗಳು ಮಾಡ್ತಾರೆ.
ಪ್ರಿಯಾಂಕ ಸಾಹೇಬದೇ ಕೆಲಸ ಇದ್ದಿದೆ ಪೂರ ತಾಂಡ
ಏನೇ ಒಂದು ತಾವು ಸಮಸ್ಯೆಗಳು ಹೇಳ್ಕೊಂಡು ಹೋದ್ರೆ ಸ ಪ್ರತಿಯೊಂದಕ್ಕೂ ಸಪೋರ್ಟನ್ನು ಕೊಡ್ತಾರೆ.
ಮಾಡ್ತಾರೆ, ಸಪೋರ್ಟು ಕೊಡ್ತಾರೆ ಪ್ರಿಯಾಂಕ ಸಾಹೇಬರು.
ಓಕೆ, ಈಗ ಈಗ ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಸರ್, ಈ ಹಿಂದೆ ಯಾವುದೇ ಚುನಾವಣೆಗಳಲ್ಲಿ ತಾವು ಸ್ಪರ್ಧೆ ಮಾಡಿಲ್ಲ, ಆದರೂ ನೇರವಾಗಿ ಜಿಲ್ಲಾ ಪಂಚಾಯತಿಗೆ ಯಾಕೆ ಸ್ಪರ್ಧೆ ಮಾಡ್ಬೇಕಂತ ಯಾಕೆ ಅನಿಸ್ತಾ ಇದೆ ತಮಗೆ?
ಹ್ಞೂ ಮಾಡಿಲ್ಲ ಮಾಡಿಲ್ಲ ಯಾವಾಗಲೂ ಮಾಡಿಲ್ಲ. ಈಗ ನಮಗೂ ಅನಿಸಿದೆ ಸರ್, ನಾವು ಏನು ನಮ್ಮ ಊರ ಸಲಾಗಿ ಏನು ಡೆವಲಪ್ ಮಾಡಬೇಕು ಅಂದರೆ ಎಲ್ಲಿ ಏನ್ರಿ ಆಗಬಹುದು ಅಂದರೆ ರಾಜಕೀಯಲ್ಲಿ ಹೋಗಿಸಿ ನಾವು ಏನು ಡೆವಲಪ್ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ನಮ್ಮ ನಮ್ಮ ಸ್ವತಃ ಸ್ವತಃ ಮನೆದು ಹಾಕೋದು ಸ್ವಲ್ಪ ಸ್ವಲ್ಪ ನಾವು ಮಾಡ್ತೀವಿ. ರಾಜಕೀಯಲ್ಲಿ ಹೋದರೆ ಸ್ವಲ್ಪ ಬಕೆಟ್ ಬರ್ತದೆ ಮತ್ತು ಸರ್ಕಾರ ನಮಗೆ ಸಪೋರ್ಟ್ ಬರ್ತದೆ. ಆ ಹಿಸಾಬಲ್ಲೇ ಈ ರಾಜಕೀಯಲ್ಲಿ ಹೋಗಿಸಿ ಏನು ಜಡ್ ಪಿ ಎಲೆಕ್ಷನ್ ನಿಂದಿರೋದು ನಮ್ಮ ವಿಚಾರ ಇದ್ದಿದೆ ಸರ್.
ಸರ್, ಈಗಾಗಲೇ Bhankur ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ವೇಳೆ ಮೀಸಲು ಎಸ್ ಸಿ ಕೆಟಗರಿ ಬಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಹೌದು,
ಅದರಲ್ಲಿ ತಮಗೆ ಟಿಕೆಟ್ ಯಾಕೆ ಕೊಡಬೇಕು ಪಕ್ಷ, ಏನು ಕಾರಣ ಅಂತ ತಾವು ಹೇಳ್ಬೋದು?
ಆಕಾಶ ಎಲ್ಲರೂ ಇರ್ತಾರೆ ಸರ್. ನಾವು ನಮ್ಮ ಪ್ರಯತ್ನ ಮಾಡೋದು, ಯಾರಿಗೆ ಸಿಗ್ತದೋ ಸಿಗಲ್ಲೋ ಅದು ಮುಂದಿನ ನಮ್ಮ ಕೋಶಿಸೋದು ಪ್ರಯತ್ನ ಇದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಟಿಕೆಟ್ ಬೇಕಂತ ಸಾಹೇಬ ಆಲ್ರೆಡಿ ನಮ್ಮ ತಾಂಡಾಗ ಬಂದಾಗ ಹೇಳಿದ್ದೀವಿ ಎಲ್ಲರ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಪ್ರಯತ್ನ ಮಾಡೋದು ನಮ್ಮ ಕೆಲಸ ಇದೆ.
ಒಂದ್ ವೇಳೆ ಮೀಸಲಾತಿನೂ ಬಂತು ಮತ್ತು ಒಂದ್ ವೇಳೆ ಟಿಕೆಟ್ ಸಿಕ್ತಂದ್ರೆ ತಾವು ಗೆಲುವು ಸಾಧಿಸ್ಬೋದು ಅಂತ ತಮ್ಗೆ ಆ ಅನಿಸುತ್ತಾ ಅಥವಾ ಒಂದು ನಂಬಿಕೆ ಇದೆಯಾ ತಮ್ಗೆ?
ನಾವು ಗೆದ್ದುತ್ತೀವಿ ಅಂದ್ರೆ ನಮಗೆ ನಂಬಿಕೆ ಇದೆ ಸರ್. ನಾವು ಮಾಡ್ತೀವಿ, ನಮಗೆ ಗೆದ್ದುತ್ತೀವಿ ಅಂತ ನಮಗೂ ವಿಶ್ವಾಸ ಇದೆ ಅಂದರೆ ಮುಂದಿನ ನಡೆದೀವಿ.
ಹ್ಮ್ ಈಗ ಮೂವತ್ತು ವರ್ಷದಲ್ಲಿ ಮೂವತ್ತು ವರ್ಷದಿಂದ ಸುದೀರ್ಘವಾಗಿ ರಾಜಕಾರಣದಲ್ಲಿ ಇದ್ದೀರಿ ತಾವು.
ಹೌದು
ಹಿಂದಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಸರ್, ಹಿಂದಿನ ರಾಜಕಾರಣ ಭಾಳ ಚೆನ್ನಾಗಿದ್ದಿದ್ದು. ಈ ರಾಜಕಾರಣ ಏನು ಕೊಡಂಬಡಿ ನಡ್ದದ.
ಹ್ಮ್
ಆ ಆ ಮನುಷ್ಯ ಅಲ್ಲಿ ಒಂದು ಐದು ವರ್ಷ ಈ ಪಾರ್ಟಿಯಲ್ಲಿ ಕಾಂಗ್ರೆಸ್ಸಲ್ಲಿ ಇರ್ತಾನೆ, ಮತ್ತು ಆ ಕಡೆ ಬಿ ಜೆ ಪಿನಾಗ ಹೋಗ್ತಾನೆ, ಮತ್ತು ಸ್ವತಃ ಸ್ವಾರ್ಥ ಸರ್ತಿ ಮತ್ತು ಬಿ ಜೆ ಪಿಗೆ ಬರ್ತದೆ. ಮತ್ತು ಈ ಇರೋ ಜನರಿಗೆ ಅವರು ಮೂರ್ಖಪಣ ಮಾಡೋರು ತಯಾರಿ ಮಾಡ್ತಾರೆ. ರಾಜಕೀಯ ಮನುಷ್ಯ ಯಾವ ಪಕ್ಷನಾಗದ ಅಲ್ಲೇ ಇರಬೇಕು.
ಹ್ಮ್ ಹ್ಮ್
ಒಂದು ಫಾಯ್ದಾ ಇರಲಿ ತೋಟ ಇರಲಿ, ಜನ ಸಲಾಗಿ ಒಂದೇ ಪಾರ್ಟಿನಾಗಿರೋದ್ರೆ ಒಂದು ರಾಜಕಾರಣಿ ಮನುಷ್ಯ. ಈ ಬಿಸ್ನೆಸ್ ಮಾಡಪ್ಲೆ ಮನುಷ್ಯ ಅವರು ರಾಜಕಾರಣ ಮಾಡಪ್ಲೆ ಇಲ್ಲ ಸರ್.
ಹ್ಮ್ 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 ಈಗ ರಾಜ್ಯದಲ್ಲಿ ಒಂದು ತಮ್ಮದೇ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ.
ಹೌದು
ಮಾನ್ಯ ಸಿದ್ದರಾಮಯ್ಯ ಸರ್ಕಾರದ ನೇತೃತ್ವದಲ್ಲಿ ಇದು ಪಂಚ ಗ್ಯಾರಂಟಿಗಳು ಕೊಟ್ಟಿರುವಂಥದ್ದು.
ಹೌದು,
ಈ ಗ್ಯಾರಂಟಿಗಳಿಂದ ಬಡವರಿಗೆ ನಿಜವಾಗಿಯೂ ಅನುಕೂಲ ಆಗ್ತಾ ಇದೆ ಅಂತ ತಮ್ಗನ್ಸತ್ತ?
ಭಾಳ ಅನುಕೂಲ ಆಗ್ಲತ್ತಿದೆ ಸರ್. ಬಡವರಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಬರ್ಲಾಕತ್ತದ. ಹೆಣ್ಮಕ್ಳಿಗೆ ಹೋಗ್ಲಕ್ಕೂ ಎಲ್ಲಿನೂ ಡ್ಯೂಟಿ ಹೋಗೋದು, ಅದು ಕೆಲ್ಸಕ್ಕೆ ಹೋಗ್ತದ, ಅದು ಬಸ್ ಫ್ರೀ ಆಗ್ಲಾಕತ್ತದ, ಮತ್ತು ಬಿಜ್ಲಿ ಫ್ರೀ ಆಗ್ಲಾಕತ್ತದ, ಎರಡು ನೂರ ಯೂನಿಟ್ ಬಿಜ್ಲಿ ಫ್ರೀ ಅದ. ಭಾಳ ಗೌರ್ಮೆಂಟ್ ಸವಲತ್ತು ಕೊಟ್ಟಾಕತ್ತದ ಈ ಕಾಂಗ್ರೆಸ್ ಸರ್ಕಾರ ಬಡವರ ಸಲುವಾಗಿ ಭಾಳ ಚೆನ್ನಾಗಿದೆ ಸರ್.
ಸರ್, ಈ ಗ್ಯಾರಂಟಿಗಳು ಕೊಟ್ಟಿರುವುದರಿಂದ ಡೆವಲಪ್ಮೆಂಟ್, ಅಭಿವೃದ್ಧಿಗೆ ಹಣ ಸರ್ಕಾರದ ಹತ್ತಿರ ಇಲ್ಲ ಅನ್ನೋ ಮಾತು ಕೂಡ ಬಿಜೆಪಿಯವರು ಹೇಳ್ತಾ ಇದ್ದಾರೆ.
ಹಾಂ,
ಇದ್ರ ಬಗ್ಗೆ ಏನು ಹೇಳ್ತಾರೆ?
ಅಪೋಸಿಷನ್ದವರು ಹೇಳ್ತಾರೆ ಸರ್, ಅಪೋಸಿಟ್ದವ್ರು ಹೇಳ್ನಾರೆ ಮತ್ತು ಹೇಳೋದು ಅವ್ರದ್ದು ಕೆಲಸನೇ ಅದ. ನಾನು ಸರ್ಕಾರ ನಡೆದು ನಡೆದು ನಡೆಸ್ಲಕತ್ತಾರ, ಹೆಂಗೆ ರೊಕ್ಕ ಬರ್ಲಾಕತ್ತದ ಲೇಡೀಸ್ ಅಕೌಂಟಲ್ಲಿ ಇಲ್ಲಿ ಬರ್ತಾರೆ, ಹೆಣ್ಮಕ್ಳ ಅಕೌಂಟಲ್ಲಿ ಇಲ್ಲಿ ಬರ್ತಾರೆ. ಅದು ಆಗಪ್ಲೇ ಆಗತ್ತದ ಸರ್ ಮುಂದಿನ ಕೆಲಸ.
ಓಕೆ ಸರ್, ಈಗ ಕೊನೆಯದಾಗಿ ಮುಂಬರುವಂತಹ ಒಂದು ಜಿಲ್ಲಾ ಪಂಚಾಯಿತಿ ಚುನಾವಣೆ ವಿಚಾರವಾಗಿ ಒಂದು Bhankur ವಿಧಾನ ಸಾರಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಕ್ಷೇತ್ರದ ಒಂದು ಮತದಾರ ಬಾಂಧವರಿಗೆ ಏನು ಒಂದು ಕೊನೆಯದಾಗಿ ಮನವಿಯನ್ನು ಕೊಡಲು ತಾವು ಇಷ್ಟಪಡ್ತೀರಿ?
ನಮಸ್ಕಾರ, ನಾನು ರಾಜು ಪವಾರ್ ಅಂತ, ತ್ರಿತಾಂಡ ಶಿವನಗರ್, Bhankur, ತಾಲೂಕಾ Shahabad ಮತ್ತು ತಾಲೂಕಾ ಚಿತ್ತಾಪುರ್, ಜಿಲ್ಲಾ ಗುಲ್ಬರ್ಗ. ನಾನು ಈಗ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಲ್ರೆಡಿ ದುಡಿತಲೇ ಇದ್ದೀನಿ. ಆಲ್ರೆಡಿ ಮುಂಬೈಯಲ್ಲಿ ಹತ್ತು ವರ್ಷ ಬ್ಲಾಕ್ ಪ್ರೆಸಿಡೆಂಟ್ ಅಂತ ಹೇಳಿ ಜನಸೇವೆ ಮಾಡ್ತಾ ಇದ್ದೀನಿ. ಈ ಏರಿಯಲ್ಲಿ ನಮ್ಮ ಸ್ಥಳದಲ್ಲಿ ನಾವು ಏನರೇ ಮಾಡಬೇಕಂತ ನಮ್ಮ ಉದ್ದೇಶ ಇದೆ. ಮತ್ತು ನಮ್ಮ ಪೂರಾ ಭಂಕೂರ ಜನರಿಗೆ ಕೈ ಜೋಡಿಸಿ ನಮಸ್ಕಾರ. ಮತ್ತು ಈ ಏರಿಯಲ್ಲಿ ನಮಗೆ ಕಾಂಗ್ರೆಸ್ ಪಾರ್ಟಿ ಅವಕಾಶ ಕೊಟ್ಟರೆ ಮುಂದಿನ ನಾವು ಝಡ್ಪಿ ಕ್ಯಾಂಡಿಡೇಟ್ ಅಂತಗೆಸಿ ನಿಂದರಂತಸಿ ನಮ್ಮ ಇಚ್ಛೆ ಇದ್ದಿದೆ. ನೀವು ಎಲ್ಲ ತಾಂಡಗಳು ಊರುಗಳು ಎಲ್ಲರೂ ನನಗೂ ಮದತು ಮಾಡಬೇಕು, ನಿಮ್ಮ ಆಶೀರ್ವಾದ ಕೊಡಬೇಕು ಅಂತ ಕೇಸಿ ನಮಸ್ಕಾರ.
ಆ ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ತೆ.
ನಮಸ್ತೆ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ Shahabad ತಾಲೂಕು Bhankur ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಹಾಗೂ ಮಾಜಿ ಮುಂಬೈ ಕೊಲಾಬಾ ಬ್ಲಾಕಿನ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಾಗೂ ನಿರಂತರ ಮೂವತ್ತು ವರ್ಷಗಳಿಂದ ಈ ಭಾಗದ ಸಮಾಜ ಸೇವಕರು ಮಾನ್ಯ ರಾಜು ಪವಾರ್ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನಮಸ್ಕಾರ ಸರ್, ನಾವು ತರಿತಾಂಡ Bhankur ಜಿಲ್ಲಾ ಪಂಚಾಯತಿ ಸಲಿ ಸಲುವಾಗಿ ರಾಜು ಪವಾರ್ ಅವರು ನಮ್ಮ ಕ್ಯಾಂಡಿಡೇಟ್ ಒಳ್ಳೆಯವರಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಸಪೋರ್ಟ್ ಇದ್ದೀವಿ, ನಾವೆಲ್ಲ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಶಿವಾನಂದ ಪಾಟೀಲ್ ಅವರಿಗೆ ಧನ್ಯವಾದ ಮಾಡ್ತೇವೆ. ನಮ್ಮ ರಾಜು ಪವಾರ್ ಅವರಿಗೆ ಟಿಕೆಟ್ ಕೊಡಬೇಕು. ಮತ್ತು ಎಲ್ಲ ನಮ್ಮ ಪಂಚಾಯತಿದವರು ಆಗಲಿ ತಾಂಡದವರಾಗಲಿ ಎಷ್ಟು ಹಳ್ಳಿ ಬರ್ತಾವೆ ಅಷ್ಟು ಸಪೋರ್ಟ್ ಮಾಡ್ತೀವಿ ಅಂತ ನಮ್ಗೆ ಗ್ಯಾರಂಟಿ ಇದೆ. ನಮಸ್ಕಾರ ಸರ್.
ನಮಸ್ಕಾರ, ಧನ್ಯವಾದಗಳು ಎಲ್ಲವ್ರಿಗೆ. ನಾವು ಎಷ್ಟು ಜನರಿದ್ದೀವಿ, ನಾವು ತಾಂಡಾನಿಂದ ಸಪೋರ್ಟ್ ಮಾಡ್ತೀವಿ ರಾಜು ಪವಾರಿಗೆ. ಎಂದು ಮಾಡಿ ಎಮ್ ಎಲ್ ಎ ಬಳಿ ಹೋಗಿ ಟಿಕೆಟ್ ಪ ಪತ್ತನೆ ಮಾಡ್ತೀವಿ. ಹ್ಯಾಂಗು ಅಂದ್ರೆ ನಮಗೆ ಸಪೋರ್ಟ್ ಕೊಡಬೇಕು ಜನರು ಅಂತೇಸಿ ನಾವು.
ಮತ್ತು ಯಾವುದೇ ಕಾರ್ಯಕರ್ತ ಇದ್ರೂ ಯಾವ ಯಾವಾಗಲೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಹತ್ತು ಹಳ್ಳಿ ಬರಲಿ, ಹದಿನೈದು ಹಳ್ಳಿ ಬರಲಿ, ನಾವು ಅವ್ರ ಸಲಾಗಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಮಾಡ್ತೀವಿ.